My dear friends, we're meditating on the promise verse, which is in Isaiah 60:15.
ನನ್ನ ಪ್ರಿಯ ಸ್ನೇಹಿತರೇ, ನಾವು ಈ ದಿನ ಯೆಶಾಯ 60:15ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
I will make you the everlasting pride and the joy of all generations.
ನಾನು ನಿನಗೆ ನಿತ್ಯ ಶ್ರೇಷ್ಠತೆಯನ್ನು ದಯಪಾಲಿಸಿ ನೀನು ಇತರರಿಗೆ ಉಲ್ಲಾಸಕರವಾಗುವಂತೆ ಮಾಡುವೆನು.
My dear friends, today you may be rejected by the world.
ಸ್ನೇಹಿತರೆ, ನೀವು ಲೋಕದವರಿಂದ ತಿರಸ್ಕೃತರಾಗಿರಬಹುದು.
Today your friends may be saying you are useless.
ಇಂದು ನಿಮ್ಮ ಸ್ನೇಹಿತರೇ ಹೇಳುತ್ತಿರಬಹುದು, ನೀವು ಅಪ್ರಯೋಜಕರು, ನಿನಗೆ ಭವಿಷ್ಯವಿಲ್ಲ.
You have no future. But my dear friends,
ಆದರೆ ನನ್ನ ಪ್ರಿಯ ಸ್ನೇಹಿತರೇ,
today we see that God will make you the everlasting pride and joy of all generations.
ಆದರೆ ಇಂದು ದೇವರು ಹೇಳುತ್ತಿದ್ದಾನೆ, ನಿತ್ಯ ಶ್ರೇಷ್ಠತೆಯನ್ನು ದಯಪಾಲಿಸಿ ಇತರರಿಗೆ ಉಲ್ಲಾಸಕರವಾಗುವಂತೆ ಮಾಡುವೆನು.
This is what happened in the life of Rahab.
ಇದೇ ರಾಹಾಬಳ ಜೀವಿತದಲ್ಲಿಯೂ ನಡೆಯಿತು.
In Joshua 2, we read
ಯೆಹೋಶುವ 2ರಲ್ಲಿ ಓದುತ್ತೇವೆ,
that Rahab was a prostitute.
ರಾಹಾಬಳು ಸೂಳೆಯಾಗಿದ್ದಳು.
The people around her may have rejected her,
ಸುತ್ತಲಿನ ಜನರು ಅವಳನ್ನು ತಿರಸ್ಕಾರ ಮಾಡಿರಬಹುದು, ಕೆಟ್ಟ ಹೆಸರಿಟ್ಟಿರಬಹುದು, ಅಪ್ರಯೋಜಕಳು ಅಂದಿರಬಹುದು.
labeled her, and said, "You are useless." But then, since she helped the Israeli spies
ಆದರೆ ಇಸ್ರಾಯೇಲ್ ಗೂಢಚಾರರಿಗೆ ಆಕೆಯು ಸಹಾಯ ಮಾಡಿದರಿಂದ, ದೇವರ ಮಕ್ಕಳನ್ನು ರಕ್ಷಿಸಿದ್ದರಿಂದ, ಸಹಾಯ ಮಾಡಿದ್ದರಿಂದ ದೇವರು ಆಕೆಯನ್ನು ನೆನಪು ಮಾಡಿಕೊಂಡನು.
and saved God's people, helped them, God remembered her. And her name is recorded in the genealogy of Jesus.
ಯೇಸುವಿನ ವಂಶಾವಳಿಯಲ್ಲಿ ಆಕೆಯ ಹೆಸರು ದಾಖಲಾಗಿದೆ.
Her name is an everlasting pride and a joy for generations.
ಜನಾಂಗಗಳಿಗೆ ಆಕೆಯ ಹೆಸರು ಶಾಶ್ವತ ಹೆಮ್ಮೆ ಮತ್ತು ಸಂತೋಷವನ್ನು ನೀಡಿತು.
Yes, my dear friends, because she helped God's people,
ಹೌದು ಪ್ರಿಯ ಸ್ನೇಹಿತರೆ, ಆಕೆಯು ದೇವ ಮಕ್ಕಳಿಗೆ ಸಹಾಯ ಮಾಡಿದ್ದರಿಂದ ದೇವರು ಆರಿಸಿಕೊಂಡನು,
God chose her and gave her a place in this world.
ಈ ಲೋಕದಲ್ಲಿ ಸ್ಥಳ ನೀಡಿದನು.
Even in the same way you may have been rejected,
ನೀವು ಕೂಡ ಹೀಗೆ ತಿರಸ್ಕಾರ ಹೊಂದಿರಬಹುದು.
but God chooses you to be an everlasting pride and joy because you trust in Him.
ನೀವು ಆತನನ್ನು ನಂಬಿದ್ದರಿಂದ ಆತನು ನಿಮಗೆ ಶಾಶ್ವತ ಹೆಮ್ಮೆ ಮತ್ತು ಸಂತೋಷವನ್ನು ದಯಪಾಲಿಸುವವರನ್ನಾಗಿ ಮಾಡುವನು.
This is what happened in the life of a dear brother.
ಇಲ್ಲಿ ಪ್ರಿಯ ಸಹೋದರನ ಜೀವಿತದಲ್ಲಿಯೂ ಇದೇ ನಡೆಯಿತು.
His name is Uttam Kumar Nayak,
ಅವರ ಹೆಸರು ಉತ್ತಮ್ ಕುಮಾರ್ ನಾಯಕ್.
and he shared his testimony from Kandhamal.
ಕಂದಮಾಲಿಂದ ಅವರು ತಮ್ಮ ಸಾಕ್ಷಿಯನ್ನು ಹೇಳುತ್ತಾರೆ.
When he was a young boy, he didn't know anything about Jesus.
ಅವರು ಚಿಕ್ಕವರಾಗಿದ್ದಾಗ ಅವರಿಗೆ ಯೇಸುವಿನ ಬಗ್ಗೆ ಏನೂ ತಿಳಿದಿರಲಿಲ್ಲ.
In the year 1990, someone did witchcraft against his family,
1990ರಲ್ಲಿ ಅವರ ಕುಟುಂಬದ ವಿರುದ್ಧವಾಗಿ ಯಾರೋ ಮಾಟಮಂತ್ರ ಮಾಡಿದರು.
and 3 people in his family died because of it.
ಇದರಿಂದಾಗಿ 3 ಜನರು ತೀರಿಕೊಂಡರು.
He also fell very sick and was affected.
ಇವರು ಕೂಡ ರೋಗಗ್ರಸ್ತರಾಗಿ ಬಾಧಿತರಾದರು.
So he ran away to Bhubaneswar because of this.
ಇದರಿಂದಾಗಿ ಅವರು ಭುವನೇಶ್ವರಕ್ಕೆ ಓಡಿಹೋದರು.
He met a servant of the Lord and prayed to be delivered from his sickness.
ದೇವಸೇವಕರನ್ನು ಭೇಟಿಯಾಗಿ ರೋಗ ಬಿಡುಗಡೆಗಾಗಿ ಪ್ರಾರ್ಥಿಸಲು ಹೇಳಿದರು.
He was delivered, and because of this miracle, he gave his life to Christ.
ಅವರು ಬಿಡುಗಡೆ ಹೊಂದಿದರು. ಇದರಿಂದಾಗಿ ಅವರು ಕ್ರಿಸ್ತನಿಗೆ ತನ್ನ ಜೀವಿತವನ್ನು ಒಪ್ಪಿಸಿದರು.
After he recovered, he went back to his village and started a business.
ಸ್ವಸ್ಥತೆಯ ನಂತರ ಪುನಃ ಅವರ ಹಳ್ಳಿಗೆ ಹೋಗಿ ವ್ಯಾಪಾರ ಪ್ರಾರಂಭಿಸಿದರು.
He also got married and he had 4 children.
ಮದುವೆಯಾಗಿ ಈಗ ಅವರಿಗೆ 4 ಮಕ್ಕಳಿದ್ದಾರೆ.
In 1995, 5 years later, someone gave him a Jesus Calls magazine.
1995ರಲ್ಲಿ ಯಾರೋ ಅವರಿಗೆ ಯೇಸು ಕರೆಯುತ್ತಾನೆ ಪತ್ರಿಕೆ ನೀಡಿದರು.
He read all the messages and all the testimonies, and he also felt that he should start serving God.
ಎಲ್ಲ ಸಾಕ್ಷಿಗಳನ್ನು, ಮೆಸೇಜ್ಗಳನ್ನು ಅವರು ಓದಿದರು. ಅವರಿಗೆ ಅನಿಸಿತು, ನಾನು ಇನ್ನೂ ದೇವರ ಸೇವೆಯನ್ನು ಪ್ರಾರಂಭಿಸಬೇಕೆಂದು.
That same year, he wrote a letter to Brother D.G.S. Dhinakaran,
ಅದೇ ವರ್ಷದಲ್ಲಿ DGS Dinakaran ರವರಿಗೆ ಪತ್ರ ಬರೆದರು.
and he asked him for God's will for his life.
ತನ್ನ ಜೀವಿತದಲ್ಲಿ ದೇವರ ಚಿತ್ತವನ್ನು ಕೇಳಿಕೊಂಡರು.
He wrote back in 1 week saying, "Pray and wait upon the Lord.
ಒಂದು ವಾರದಲ್ಲಿ ಅವರಿಗೆ ಉತ್ತರ ಬಂದಿತು, ಪ್ರಾರ್ಥಿಸಿ ದೇವರ ಉತ್ತರಕ್ಕಾಗಿ ಕಾದಿರಿ,
The door will open for you to do ministry."
ದೇವ ಸೇವೆಗಾಗಿ ನಿಮಗೆ ಬಾಗಿಲು ತೆರೆಯಲ್ಪಡುವುದು.
In 98, the Lord spoke to him and he came to full-time ministry.
98ರಲ್ಲಿ ದೇವರು ಮಾತನಾಡಿದ್ದರಿಂದ ಅವರು ಪೂರ್ಣಾವಧಿ ಸೇವೆಗೆ ಬಂದರು.
Though he had so much of financial struggles, he continued to serve the Lord.
ಬಹಳಷ್ಟು ಹಣಕಾಸಿನ ತೊಂದರೆ ಇದ್ದರೂ ಕೂಡ ಅವರು ಸೇವೆಯನ್ನು ಮುಂದುವರಿಸಿದರು.
In few years later, in 2008, there was a severe riot in his village.
ಕೆಲವು ವರ್ಷಗಳ ನಂತರ 2008ರಲ್ಲಿ ಅವರ ಹಳ್ಳಿಗೆ ದಾಳಿ ನಡೆಯಿತು.
Many were killed, many's house was taken away,
ಅನೇಕರು ಕೊಲ್ಲಲ್ಪಟ್ಟರು, ಅನೇಕರ ಮನೆಗಳನ್ನು ಕಿತ್ತುಕೊಳ್ಳಲಾಯಿತು.
and he also lost everything.
ಇವರು ಕೂಡ ಎಲ್ಲವನ್ನೂ ಕಳೆದುಕೊಂಡರು.
Somehow he escaped to Bhubaneswar.
ಹೇಗಾದರೂ ಮಾಡಿ ಭುವನೇಶ್ವರಕ್ಕೆ ಅವರು ಬಂದರು.
He had no place to live.
ಅವರಿಗೆ ಉಳಿದುಕೊಳ್ಳಲು ಸ್ಥಳವಿರಲಿಲ್ಲ.
He and his family were literally living in the streets.
ಅವರು ಮತ್ತು ಕುಟುಂಬ ದಾರಿಯಲ್ಲಿ ದಿನ ಕಳೆದರು.
In 2009, a pastor reached out to him and asked him to stay at his house.
2009ರಲ್ಲಿ ಒಬ್ಬ ಸೇವಕರು ಅವರ ಮನೆಯಲ್ಲಿ ಉಳಿದುಕೊಳ್ಳುವಂತೆ ಕೇಳಿಕೊಂಡರು.
So he traveled to Ranchi to stay at his place.
ಹೀಗೆ ರಾಂಚಿಗೆ ಹೋಗಿ ಅವರ ಮನೆಯಲ್ಲಿ ಉಳಿದುಕೊಂಡರು.
While he was staying in that place, he heard about the Ranchi Prayer Festival that was happening and how Dr. Paul Dhinakaran was coming there to pray.
ರಾಂಚಿಯಲ್ಲಿ ಉಳಿದುಕೊಂಡಿರುವಂತಹ ಸಮಯದಲ್ಲಿ ರಾಂಚಿ ಪ್ರಾರ್ಥನಾ ಮಹೋತ್ಸವವು ನಡೆಯಲಿದೆ ಮತ್ತು ಡಾಕ್ಟರ್ paul dhinakaran ರವರು ಬರಲಿದ್ದಾರೆ ಎಂದು ತಿಳಿಯಿತು.
So he came to the meeting and attended with great expectations.
ಬಹಳ ನಿರೀಕ್ಷೆಯೊಂದಿಗೆ ಅವರು ಕೂಟದಲ್ಲಿ ಭಾಗಿಯಾದರು.
During the prayer, Dr. Paul Dhinakaran suddenly said,
ಪ್ರಾರ್ಥನೆಯಲ್ಲಿ ಡಾಕ್ಟರ್ paul dhinakaran ಇದ್ದಕ್ಕಿದ್ದಂತೆ ಹೇಳಿದರು, ಒಬ್ಬ ಮನುಷ್ಯನನ್ನು ನೋಡುತ್ತೇನೆ, ಎಲ್ಲವನ್ನೂ ಕಳೆದುಕೊಂಡಿದ್ದಾನೆ.
"I see a here. You have lost everything. The Lord will give you a house and he will build you once again.
ದೇವರು ನಿನಗೆ ಮನೆಯನ್ನು ದಯಪಾಲಿಸುವನು, ಆತನು ನಿನ್ನನ್ನು ಪುನಃ ಕಟ್ಟುವನು.
He knew that that prophecy was just for him.
ಆಗ ಅವರಿಗೆ ತಿಳಿಯಿತು, ಈ ಪ್ರವಾದನೆ ನನಗಾಗಿದೆ.
And in the same meeting, he met Dr. Paul Dhinakaran, and Dr. Paul laid his hands on him and prayed for him.
ಅದೇ ಕೂಟದಲ್ಲಿ ಡಾಕ್ಟರ್ paul dhinakaran ರವರನ್ನು ಭೇಟಿಯಾಗಿ ಅವರು ತಲೆಯ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಿದರು.
And immediately a great miracle happened.
ಕೂಡಲೇ ಒಂದು ದೊಡ್ಡ ಅದ್ಭುತವು ನಡೆಯಿತು.
The mother of the pastor whose house he was staying in gave him a huge amount for his house.
ಯಾವ ದೇವಸೇವಕರ ಮನೆಯಲ್ಲಿ ಅವರು ಉಳಿದುಕೊಂಡಿದ್ದರೋ ಅವರ ತಾಯಿ ಒಂದು ದೊಡ್ಡ ಮೊತ್ತವನ್ನು ಮನೆಗಾಗಿ ನೀಡಿದರು.
He could not believe it.
ಅವರಿಗೆ ನಂಬಲಾಗಲಿಲ್ಲ.
So he went back to his village and bought a house.
ಹಳ್ಳಿಗೆ ಪುನಃ ಹಿಂದಿರುಗಿ ಒಂದು ಮನೆಯನ್ನು ಕೊಂಡುಕೊಂಡರು.
And he said that the prophecy of Dr. Paul Dhinakaran came to pass very quickly
ಅವರು ಹೇಳಿದರು, ಡಾಕ್ಟರ್ paul dhinakaran ರವರ ಪ್ರವಾದನೆಯು ಕೂಡಲೇ ನಡೆದಿದೆ.
because he was able to buy a house so quickly.
ಕೂಡಲೇ ಅವರಿಗೆ ಮನೆ ಖರೀದಿಸಲು ಸಾಧ್ಯವಾಯಿತು.
For 15 years, he has been living in that house.
15 ವರ್ಷಗಳ ಕಾಲ ಅದೇ ಮನೆಯಲ್ಲಿ ವಾಸಿಸಿದರು.
And he continued to serve the Lord.
ದೇವಸೇವೆಯನ್ನು ಮುಂದುವರಿಸಿದರು.
Not only him, but in 2016, he established a church in Bhubaneswar.
ಅವರು ಮಾತ್ರವಲ್ಲದೆ 2016ರಲ್ಲಿ ಭುವನೇಶ್ವರದಲ್ಲಿ ಒಂದು ಸಭೆಯನ್ನು ಪ್ರಾರಂಭಿಸಿದರು.
And now more than 200 people are worshiping in that church.
ಇಂದು 200ಕ್ಕಿಂತ ಹೆಚ್ಚು ಜನರು ಅಲ್ಲಿ ಆರಾಧನೆಯಲ್ಲಿ ಪಾಲ್ಗೊಳ್ಳುತ್ತಾರೆ.
Not only him, but his whole family is serving the Lord.
ಅವರು ಮಾತ್ರವಲ್ಲದೆ ಅವರ ಸಂಪೂರ್ಣ ಕುಟುಂಬವು ದೇವರ ಸೇವೆಯಲ್ಲಿದೆ.
He conducts so many meetings.
ಅನೇಕ ಪ್ರಾರ್ಥನಾ ಕೂಟಗಳನ್ನು ನಡೆಸುತ್ತಾರೆ.
Many cancer patients are being healed.
ಅನೇಕ ಕ್ಯಾನ್ಸರ್ ರೋಗಿಗಳು ಸ್ವಸ್ಥರಾಗಿದ್ದಾರೆ.
Many people who have not had children for such a long time have been blessed with children after his ministry.
ಅವರ ಸೇವೆಯ ಮೂಲಕ ಗರ್ಭವತಿಯಾಗದಿರುವ ಅನೇಕರು ಗರ್ಭವತಿಯಾಗಿ ಮಕ್ಕಳಿಂದ ಆಶೀರ್ವದಿಸಲ್ಪಟ್ಟಿದ್ದಾರೆ.
What a joy for him to serve as a family now.
ಕುಟುಂಬವಾಗಿ ದೇವರ ಸೇವೆಯಲ್ಲಿರುವುದು ಎಷ್ಟು ಸಂತೋಷದ ವಿಷಯ ಅವರಿಗೆ.
Yes, my dear friends, in the same way you may be saying, I have no hope in this world.
ಸ್ನೇಹಿತರೆ, ನೀವು ಕೂಡ ಹೇಳುತ್ತಿರಬಹುದು, ಲೋಕದಲ್ಲಿ ಭರವಸೆಯೇ ಇಲ್ಲ, ಮಾಟಕ್ಕೆ ಒಳಗಾಗಿದ್ದೇನೆ, ಕೆಲಸ ಕಳೆದುಕೊಂಡಿದ್ದೇನೆ,
I'm bound by witchcraft. I've lost my job. I'm in so much of financial trouble.
ಹಣಕಾಸಿನ ತೊಂದರೆ ಬಹಳವಿದೆ,
I've lost my house.
ಮನೆ ಕಳೆದುಕೊಂಡಿದ್ದೇನೆ.
But my friends, when you receive Jesus in your life,
ಸ್ನೇಹಿತರೆ, ನೀವು ಯೇಸುವನ್ನು ಸ್ವೀಕರಿಸುವುದಾದರೆ,
and when you give your life to serve Him wholeheartedly,
ಸಂಪೂರ್ಣ ಮನಸ್ಸಿನಿಂದ ಆತನ ಸೇವೆಯನ್ನು ಮಾಡುವುದಾದರೆ,
God will bless you and keep you as an everlasting pride and joy for all generations.
ದೇವರು ನಿಮ್ಮನ್ನು ಆಶೀರ್ವದಿಸಿ ಅನೇಕರಿಗೆ ಹೆಮ್ಮೆ ಮತ್ತು ಸಂತೋಷ ತರುವಂತೆ ಮಾಡುವನು.
See, now not only this brother is serving the Lord,
ನೋಡಿರಿ, ಈ ಸಹೋದರ ಮಾತ್ರ ಸೇವೆ ಮಾಡುತ್ತಿಲ್ಲ,
even his 4 children are serving the Lord.
4 ಮಕ್ಕಳು ಕೂಡ ಸೇವೆಯನ್ನು ಮಾಡುತ್ತಿದ್ದಾರೆ.
The generations are being blessed
ಸಂತತಿಯು ಆಶೀರ್ವದಿಸಲ್ಪಟ್ಟಿದೆ.
because they are able to receive and enjoy the love of Jesus.
ಯೇಸುವಿನ ಪ್ರೀತಿಯನ್ನು ಅವರು ಸ್ವೀಕರಿಸಿ ಸಂತೋಷಪಟ್ಟದ್ದರಿಂದ.
So today, Wait upon the Lord.
ದೇವರಿಗೋಸ್ಕರ ಕಾದಿರಿ.
Receive Him into your life and serve Him with all your heart,
ಜೀವಿತದಲ್ಲಿ ದೇವರನ್ನು ಸ್ವೀಕರಿಸಿರಿ. ಸಂಪೂರ್ಣ ಮನಸ್ಸಿನಿಂದ ಆತನ ಸೇವೆ ಮಾಡಿರಿ.
even if it is along with your job,
ಕೆಲಸದ ಜೊತೆಯಲ್ಲಿ ಕೂಡ ಆಗಿರಬಹುದು,
along with all the responsibilities of your family.
ಕುಟುಂಬದ ಸಂಪೂರ್ಣ ಜವಾಬ್ದಾರಿಯೊಂದಿಗೂ ಆಗಿರಬಹುದು.
Serve the people around you in the name of Jesus.
ಯೇಸುವಿನ ನಾಮದಲ್ಲಿ ಸುತ್ತಲಿನ ಜನರಿಗೋಸ್ಕರ ಸೇವೆ ಮಾಡಿರಿ.
And God will keep you as an everlasting pride and joy for all generations.
ಆಗ ದೇವರು ಇತರರಿಗೆ ನೀವು ಉಲ್ಲಾಸಕರವಾಗುವಂತೆ ಮಾಡುವನು.
This blessing will continue upon your children, upon your children's children, and upon their children also.
ಈ ಆಶೀರ್ವಾದವು ನಿಮ್ಮ ಮಕ್ಕಳಿಗೆ, ಮರಿಮಕ್ಕಳಿಗೆ ಹೀಗೆ ತಲತಲಾಂತರಗಳವರೆಗೆ ನಡೆಯುವುದು.
That is how we are blessed as the Dhinakaran family.
Dhinakaran ಕುಟುಂಬವೂ ಕೂಡ ಹೀಗೆ ಆಶೀರ್ವದಿಸಲ್ಪಟ್ಟಿದೆ.
God will do that for you also.
ಇದನ್ನು ದೇವರು ನಿಮಗೂ ಮಾಡುವನು.
Shall we receive this promise and thank God for keeping us as an everlasting pride and joy?
ವಾಗ್ದಾನವನ್ನು ಸ್ವೀಕರಿಸುತ್ತಾ ನಮ್ಮನ್ನು ಉಲ್ಲಾಸಕರವಾಗುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ ಹೇಳುವ.
Today, Lord, as your children make this commitment to serve you,
ದೇವರೇ, ನಿನ್ನ ಸೇವೆ ಮಾಡಲು ನಿನ್ನ ಮಕ್ಕಳು ನಿರ್ಧರಿಸುವಾಗ ಸೇವಕರಿಗೆ ಸಹಾಯವಾಗಿ
to help your servants, to do whatever they can to serve you with their whole heart.
ಸಂಪೂರ್ಣ ಮನಸ್ಸಿನಿಂದ ನಿನ್ನ ಸೇವೆಗಾಗಿ ಅವರು ಏನೇ ಮಾಡಿದರು
Keep them as an everlasting pride and joy for all generations.
ತಲತಲಾಂತರದವರಿಗೆ ಅವರು ಉಲ್ಲಾಸಕರವಾಗುವಂತೆ ನೀನು ಮಾಡು.
Bless their children, bless their children's children, and give your children long life, Lord,
ಅವರ ಮಕ್ಕಳನ್ನು ಆಶೀರ್ವದಿಸು, ಮಕ್ಕಳ ಮಕ್ಕಳನ್ನು ಆಶೀರ್ವದಿಸು, ದೀರ್ಘಾಯುಷ್ಯವನ್ನು ಅವರಿಗೆ ದಯಪಾಲಿಸು ದೇವರೇ.
to see the blessings that you pour out upon their generation.
ಅವರ ಸಂತತಿಗೆ ನೀನು ನೀಡುವ ಆಶೀರ್ವಾದವನ್ನು ನೋಡಲಿಕ್ಕಾಗುವಂತೆ
Keep them as a pride and joy,
ಹೆಮ್ಮೆ ಮತ್ತು ಸಂತೋಷವಾಗಿ ಅವರನ್ನಿಡು.
and lift them up, giving them whatever they need, Lord.
ಅವರಿಗೆ ಬೇಕಾದದ್ದನ್ನು ದಯಪಾಲಿಸಿ ಉನ್ನತಿಪಡಿಸು.
If they need a house, if they need deliverance, if they need healing, if they need prosperity, give it to them today, Lord, and fulfill all of their desires
ಅವರಿಗೆ ಮನೆ ಬೇಕಾಗಿದ್ದರೆ, ಬಿಡುಗಡೆ ಬೇಕಾಗಿದ್ದರೆ, ಸ್ವಸ್ಥತೆ ಬೇಕಾಗಿದ್ದರೆ, ಸಮೃದ್ಧಿ ಬೇಕಾಗಿದ್ದರೆ ಇಂದೇ ಅದನ್ನು ದಯಪಾಲಿಸು ದೇವರೇ. ಅವರ ಆಸೆಯನ್ನೆಲ್ಲ ಪೂರೈಸು ದೇವರೇ.
and use them mightily for your kingdom.
ನಿನ್ನ ರಾಜ್ಯಕ್ಕಾಗಿ ಘನವಾಗಿ ಉಪಯೋಗಿಸು, ಆಶೀರ್ವದಿಸು.
Bless them. In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, ಆಮೇನ್.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.